ಕವಿವಿ ಹಿಂದಿ ಅಧ್ಯಯನ ವಿಭಾಗದ ವತಿಯಿಂದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ. ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಹಿಂದಿ ಅಧ್ಯಯನ ವಿಭಾಗದ ವತಿಯಿಂದ ಸಮಕಾಲೀನ ಭಾರತೀಯ ಸಾಹಿತ್ಯ ಪರಿಸರ ಚಿಂತನೆ ಎಂಬ ವಿಷಯದ ಕುರಿತು ಫೆಬ್ರವರಿ ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಕವಿವಿ ಮಾನಸೋಲ್ಲಾಸ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕವಿವಿ ಪ್ರಭಾರ ಕುಲಪತಿ ಪ್ರೊಫೆಸರ್ ಜಯಶ್ರೀ ಎಸ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ ಇಪ್ಪತ್ತೊಂದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಾರ್ವೆಯ ಓಸ್ಟೋನ್ ಬರಹಗಾರ ಡಾಕ್ಟರ್ ಸುರೇಶ್ ಚಂದ್ರ ಶುಕ್ಲಾ ವಿಚಾರ ಸಂಕಿರಣ ಉದ್ಘಾಟಿಸಲಿದ್ದಾರೆ. ಕೊಲ್ಲಾಪುರದ ವಿಮರ್ಶಕ ಪ್ರೊಫೆಸರ್ ಅರ್ಜುನ್ ಚೌಹಾಣ್ ಭಾಷಣ ಮಾಡುವವರು. ಪತ್ರಕರ್ತ ರೂಪನಾರಾಯಣ್ ಸೋನ್ಕರ್, ಬಿಹಾರದ ಅನಾಮಿಕಾ ಶಿವ, ಉತ್ತರ ಪ್ರದೇಶದ ಡಾಕ್ಟರ್ ಮಹೇಶ್ ದಿವಾಕರ್, ವಿಶ್ರಾಂತ ಕುಲಪತಿ ಪ್ರೊಫೆಸರ್ ವಿಜೆ ನಾಗನ್ನವರ್, ಕವಿವಿ ಕುಲಸಚಿವ ಡಾಕ್ಟರ್ ಎ ಚೆನ್ನಪ್ಪ ಕಲಾ ನಿಕಾಯದ ಡೀನ್ ಪ್ರೊಫೆಸರ್ ಮೃತ್ಯುಂಜಯ ಅಗಡಿ ಅತಿಥಿಗಳಾಗಿ ಭಾಗವಹಿಸುವವರು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕವಿವಿ ಮೌಲ್ಯಮಾಪನ ಕುಲಸಚಿವ ಪ್ರೊಫೆಸರ್ ಎನ್ ವೈ ಮಟ್ಟಿಹಾಳ್, ವಿತ್ತಾಧಿಕಾರಿ ಪ್ರೊಫೆಸರ್ ಸಿ ಕೃಷ್ಣಮೂರ್ತಿ, ಜೆಎಂ ಚಂದನವರ್ ಉಪಸ್ಥಿತರಿದ್ದರು.